ಹಲ್ಲೆಲೂಯ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ತಿರುಗೊಂದು ಆವರ್ತಿ ಈ ದಿನವೂ ಕೂಡ ನಿಮ್ಮೆಲ್ಲರನ್ನ ನೋಡ್ಲಿಕ್ಕಾಗುವಂತೆ ದೇವರು ಕೊಟ್ಟಂತ ಕೃಪೆಗಾಗಿ ನಾನು ಸ್ತೋತ್ರ ಸಲ್ಲಿಸ್ತೇನೆ. ಪ್ರಿಯರೇ, ಈ ದಿನದ ವಾಕ್ಯ ಸಂದೇಶದಲ್ಲಿ ನಾವು ಹೋಗೋಣ. ನಾವು ಮುಖ್ಯವಾಗಿ ನಾವು ನೋಡೋದಾದರೆ, ಎಷ್ಟೋ ಜನರು ಇವತ್ತು ಅನೇಕ ರೀತಿಯಾದಂಥ ನಿರಾಶೆಗಳಲ್ಲಿ ಹಾದು ಹೋಗುತ್ತಾ ಇದ್ದಾರೆ. ಎಷ್ಟೋ ಜನರು ನಾವು ಅನೇಕ ದಿನಗಳಿಂದ ನಾವು ಪ್ರಾರ್ಥಿಸ್ತಾ ಇದ್ದೇವೆ, ಅನೇಕ ತಿಂಗಳುಗಳಿಂದ ಪ್ರಾರ್ಥಿಸ್ತಾ ಇದ್ದೇವೆ, ಅನೇಕ ವರ್ಷಗಳಿಂದ ಪ್ರಾರ್ಥಿಸ್ತಾ ಇದ್ದೇವೆ. ಈ ವಿಷಯಗಳಲ್ಲಿ ಕಾರ್ಯ ನಡೀತಾ ಇಲ್ಲ, ಈ ವಿಷಯದಲ್ಲಿ ಯಾಕೋ ದೇವರು ಉತ್ತರ ಕೊಡ್ತಾ ಇಲ್ಲ, ಯಾಕೋ ಈ ವಿಷಯದಲ್ಲಿ ನಮ್ಗೆ ಉತ್ತರ ಸಿಗ್ತಾ ಇಲ್ಲ ಎಂಬುದಾಗಿ ನೀವು ಇರುವುದಾದರೆ, ಪ್ರಿಯರೇ, ಇಲ್ಲಿ ದೇವರ ವಾಕ್ಯ, ಈ ದಿನ ವಾಕ್ಯ ಸಂದೇಶದಲ್ಲಿ ನಾವು ನೋಡೋಣ. ಕೀರ್ತನೆಗಳು, ಸಾರಿ, ಜ್ಞಾನೋಕ್ತಿಗಳು 23 ಅದರ 18ನೇ ವಚನ ಹೀಗೆ ಹೇಳ್ತದೆ: ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು. ಹಲ್ಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ದೇವರ ವಾಕ್ಯ ಹೇಳ್ತಾ ಉಂಟು ಏನಂತೆ, ಒಂದು ಕಾಲ ಇದೆ. ಪ್ರಿಯರೇ, ನಾವು ಅಂದುಕೊಂಡಿರ್ತೇವೆ ನಾವು ಈ ಕೆಲಸ ಆಗಬೇಕು. ಉದಾಹರಣೆಗಾಗಿ ನಾವು ಯಾರೋ ಏನಂತಂದ್ರೆ ಒಂದು ಮನೆ ಕಟ್ಟೋ ವಿಷಯದಲ್ಲಿ ಆಗಿರ್ಬೋದು, ಅಥವಾ ಯಾವುದೊಂದು ಹಣಕಾಸಿನ ವಿಷಯದಲ್ಲಿ ಆಗಿರ್ಬೋದು, ಕುಟುಂಬದ ಏನೋ ಪರಿಸ್ಥಿತಿಗಳ ವಿಷಯದಲ್ಲಿ ಆಗಿರ್ಬೋದು, ಮಕ್ಕಳಾಗಿಲ್ಲ ಎಂಬುದಾಗಿ ಅನೇಕ ರೀತಿಯಾದಂಥ ನಮಗೆ ಕುಟುಂಬದಲ್ಲಿ ಸಮಸ್ಯೆಗಳು ಇರ್ತದೆ. ಅನೇಕ ವಿಷಯಗಳಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ಆದರೆ ಏನಂತಂದ್ರೆ ಆ ವಿಷಯದಲ್ಲಿ ಕಾರ್ಯ ನಡೀತಾ ಇಲ್ಲ, ಅಥವಾ ಅನೇಕ ಸಮಯಗಳಲ್ಲಿ ನಾವು ಪ್ರಾರ್ಥನೆ ಮಾಡಿದ್ರೆ ಏನು ಆಗ್ತಾರೆ ಎಂಬುದಾಗಿ ನೀವು ನಿರಾಶೆಯಲ್ಲಿ ಕೂತ್ಕೊಂಡಿದ್ದೀರೇನೋ. ಪ್ರಿಯರಲ್ಲಿ, ದೇವರ ವಾಕ್ಯ ಹೇಳ್ತಾ ಉಂಟು, ಒಂದು ಕಾಲ ಉಂಟು, ಏನಂತೆ, ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ನಾವು ಅಂದುಕೊಂಡಂತ ಸಮಯದಲ್ಲಿ ದೇವರು ಕಾರ್ಯವನ್ನು ಮಾಡೋದಿಲ್ಲ. ಬದಲಾಗಿ ಒಂದನ್ನು ನಾವು ತಿಳ್ಕೊಳ್ಬೇಕು, ಏನಂತೆ, ದೇವರು ತಾನು ಅಂದುಕೊಂಡಂತ ಕಾಲದಲ್ಲಿ ಆ ಕಾರ್ಯವನ್ನ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಹಲ್ಲೆಲೂಯ. ಯಾಕೆ ಅಂತ ಹೇಳಿದ್ರೆ, ನಾವು ಅಂದ್ಕೊಂಡ್ಬಿಡ್ತೇವೆ, ನಮ್ಗೇನಂತಂದ್ರೆ ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ನಮ್ಗೆ ಏನಾಗ್ತದೆ, ನಮ್ಮ ಮನೆ ಬಂದ್ಬಿಡ್ಬೇಕು, ಆ ರೀತಿಯಲ್ಲಿ ಅಂತ ಆಲೋಚನೆ ನಾವಿರ್ತೇವೆ. ಬಟ್ ಆದ್ರೆ ದೇವರ ವಾಕ್ಯ ಹೇಳ್ತಾ ಉಂಟು, ನಿನ್ನ ಸಮಯದಲ್ಲಿ ದೇವರು ಕಾರ್ಯ ಮಾಡೋದಿಲ್ಲ, ಒಂದು ಕಾಲ ಉಂಟು. ಹಾಗಿದ್ರೆ ಆ ಕಾಲ ಯಾವುದು? ಅದು ದೇವರ ಸಮಯ. ಹಲ್ಲೆಲೂಯ. ದೇವರು ನಿನ್ನ ಒಂದು ಕೊರತೆಗಾಗಿ ಒಂದು ಸಮಯವನ್ನು ಇಟ್ಟಿದ್ದಾರೆ, ನಿನ್ನ ಒಂದು ಏನು ಅವಶ್ಯಕತೆಗಾಗಿ ಒಂದು ಸಮಯವನ್ನು ಇಟ್ಟಿದ್ದಾರೆ. ಆ ಸಮಯದಲ್ಲಿ ದೇವರು ತಾನೇ ಆ ಕಾರ್ಯವನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಹಲ್ಲೆಲೂಯ. ಹನ್ನಳ ವಿಷಯದಲ್ಲಿ ನಾವು ನೋಡುವಾಗ, ಹನ್ನಳು ಏನಂತೆ, ಆಕೆಗೆ ಮಕ್ಕಳಿರಲಿಲ್ಲ, ಪ್ರಾರ್ಥನೆ ಮಾಡ್ತಾ ಇದ್ಲು. ಆಕೆ ತುಂಬಾ ನೋವಿನಲ್ಲಿದ್ಲು. ಆದರೆ ಒಂದು ದಿನ ದೇವರ ಸನ್ನಿಧಾನದಲ್ಲಿ ಬಂದು ಆಕೆ ಒಂದು ಸಮರ್ಪಣೆಯೊಂದಿಗೆ ಪಶ್ಚಾತ್ತಾಪ ಪಟ್ಟು ಕಣ್ಣೀರಿಡುವಾಗ ದೇವರು ಆಕೆಯ ಮೊರೆಯನ್ನು ಕೇಳಿದನು. ಪ್ರಿಯರೇ, ಅಷ್ಟು ದಿನ ಆಕೆ ಮೊರೆ ಇಡೋ ತನಕ ಏನು ದೇವರಿಗೆ ಗೊತ್ತಿರ್ಲಿಲ್ವಾ? ದೇವರಿಗೆ ಗೊತ್ತಿತ್ತು ಆಕೆಗೆ ಮಕ್ಕಳಿಲ್ಲ. ಬಟ್ ಆದ್ರೆ ದೇವರ ಸಮಯ ಬರುವಾಗ ಆಕೆ ಒಂದು ಇಚ್ಛೆ ಅದು ಈಡೇರುತ್ತೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಹಲ್ಲೆಲೂಯ. ಪ್ರಿಯರ, ಈ ವಿಡಿಯೋನ ವೀಕ್ಷಿಸ್ತಾರಂತ ನೀವು ಯಾರೇ ಆಗಿರ್ಬೋದು, ನೀವು ಆ ರೀತಿಯಾದಂಥ ಅನುಭವದಲ್ಲಿ ಹಾದು ಹೋಗ್ತಾ ಇದ್ದೀರಾ, ನಿರಾಶೆಯಲ್ಲಿ ಹಾದು ಹೋಗ್ತಾ ಇದ್ದೀರಾ, ಒಂದನೇ ನಾನು ಹೇಳ್ತೇನೆ, ನಿರಾಶೆ ಆಗಬೇಡ್ರಿ. ಯಾಕಂತ ಹೇಳಿದ್ರೆ ನಿರಾಶೆಯನ್ನು ತಂದು ನಿಮ್ಮನ್ನ ಎಂದು ಕುಗ್ಗಿಸ್ಲಿಕ್ಕೆ ಸೈತಾನನು ಪ್ರಯತ್ನಿಸ್ತಾನೆ. ನಿಮ್ಮನ್ನ ಅನೇಕ ರೀತಿಯಾದಂಥ ನಿರಾಶೆಯಲ್ಲಿ ತೆಗೆದುಕೊಂಡು ಹೋಗಿ ಸೈತಾನ್ ನಿಮ್ಮನ್ನ ಏನೋ ಒಂದು ರೀತಿಯಲ್ಲಿ ಭಯದಲ್ಲೋ ಚಿಂತೆಯಲ್ಲಿ ಬೆಳೆಸಬೇಕೆಂಬುದಾಗಿ ಸೈತಾನನು ಕುಯುಕ್ತಿಯುಳ್ಳವನಾಗಿರ್ತಾನೆ. ಬಟ್ ಆದರೆ ಈ ಒಂದು ವಿಡಿಯೋದ ಮುಖಾಂತರ ನಾನು ನಿಮ್ಮನ್ನು ಪ್ರೇರೇಪಿಸ್ತೇನೆ. ಪ್ರಿಯರೇ, ನೀವು ಚಿಂತೆ ಮಾಡಬೇಡ್ರಿ, ನಿರಾಶೆಗೊಳ್ಬೇಡ್ರಿ, ದೇವರ ಮೇಲೆ ಭರವಸೆ ಬಿಡ್ರಿ. ಯಾಕೆ ಅಂತ ಹೇಳಿದ್ರೆ ನೀವು ನಂಬಿರುವಂತ ಯೇಸು ಕ್ರಿಸ್ತನು ಆತನು ಏನಂತಂದ್ರೆ ಆತನು ಸುಮ್ಮನೆ ಕೈ ಬಿಡುವಂತ ದೇವರಲ್ಲ, ಆತನು ಕೈ ಹಿಡಿದು ನಡೆಸುವಂತ ದೇವರಾಗಿದ್ದಾನೆ. ಆತ ನಮ್ಮನ್ನ ಮೇಲೆತ್ತುವಂತ ದೇವರಾಗಿದ್ದಾನೆ. ಯಾಕೆ ಅಂತ ಹೇಳಿದ್ರೆ ಆತನು ತನ್ನ ಸಮಯದಲ್ಲಿ ನಮ್ಮ ಜೀವನದಲ್ಲಿ ಕಾರ್ಯವನ್ನು ಸಾಧಿಸಿ ನಮಗೆಲ್ಲವನ್ನು ಸಹ ಆತನು ಏನಂತಂದ್ರೆ ಕೊರತೆಯನ್ನು ನೀಗಿಸುವಂತ ದೇವರು, ಅವಶ್ಯಕತೆಯನ್ನು ಪೂರೈಸುವಂತ ದೇವರು. ಹಲ್ಲೆಲೂಯ. ಅದಕ್ಕಾಗಿ ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ನಿನ್ನ ನಿರೀಕ್ಷೆ, ನೀ ನಿರೀಕ್ಷೆನ ಕಳ್ಕೊಳ್ಬೇಡ, ನಿರಾಶೆಗೊಳ್ಬೇಡ. ನಿರಾಶೆ ಆಗ್ತಾ ಇದೆ ಅಂದ್ರೆ ಅದರ ಅರ್ಥ ನಿನ್ನ ನಿರೀಕ್ಷೆನ ಕಳ್ಕೊಳ್ತಾ ಇದ್ದೀ. ಪ್ರಿಯರೇ, ನಿರೀಕ್ಷೆಯನ್ನ ಕಳ್ಕೊಳ್ಬೇಡ್ರಿ, ನಿರೀಕ್ಷೆಯಿಂದ ಇರ್ರಿ, ನಂಬಿಕೆಯಿಂದ ಇರ್ರಿ. ದೇವರು ತಾನೇ ತಕ್ಕ ಸಮಯದಲ್ಲಿ ಎಲ್ಲವನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಹಲ್ಲೆಲೂಯ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಂಬಿಕೆಯಿಂದ ನೀವು ಪ್ರಾರ್ಥನೆ ಮಾಡುವಾಗ ದೇವರು ತಾನೇ ಎಲ್ಲರನ್ನ ಆಶೀರ್ವದಿಸುವಾತನಾಗಿದ್ದಾನೆ. ಈ ವಿಡಿಯೋ ಮುಖಾಂತರ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you all. Amen.